ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ, ಈಗ ತಮ್ನೇಲ್ ನೋಡಿದ ಬಳಿಕ ನಿಮಗೆಲ್ಲ ಗೊತ್ತಾಗಿರ್ಬೋದು. ಏನಪ್ಪಾ ಅಂದ್ರೆ VidyaGanesh movie review ಬಗ್ಗೆ ಮಾತಾಡಕ್ ಬಂದತ್ರಿ. ಅಂದ್ರೆ ಮೂವಿ ಹೋದ ವಿಡಿಯೋದಾಗ ಮೂವಿ ಟ್ರೇಲರ್ ರಿವ್ಯೂ ಕೊಟ್ಟಿತ್ತು. ಈಗ ನಿನ್ನೆ ಅಂದ್ರೆ ಪಿಕ್ಚರ್ ರಿಲೀಸ್ ಆಗಿ 21ನೇ ತಾರೀಕು ಪಿಕ್ಚರ್ ರಿಲೀಸ್ ಆಗಿತ್ತು. ನಮ್ಗೆ ಸ್ವಲ್ಪ ಕೆಲಸ ಇದ್ದಿದ್ದ ಕಾರಣಕ್ಕೆ ನಿನ್ನೆ ಅಂದ್ರೆ 27ನೇ ತಾರೀಕು ನಾವು ಮೂವಿ ಹೋಗಿ ನೋಡಿ ಬಂದ್ರಿ. ನಾ ನಮ್ಮ ಜೋಡ ಒಂದಿಬ್ರು ತೊಗೊಂಡು ಹೋಗಿದ್ನಿ, ನೋಡಿ ಬಂದ್ವಿ. ಫಿಲ್ಮ್ ಯಾವ ರೀತಿ ಐತಿ, ಓವರ್ ಆಲ್ ಸ್ಟೋರಿ ಏನೈತಿ, ಅಥವಾ ಇದ್ರದ ಸ್ವಲ್ಪ ಮೈನಸ್ ಪಾಯಿಂಟ್ಗಳೇನ ಅನ್ನೋದನ್ನ ಒಂದು ಈ ವಿಡಿಯೋದಾಗ ನನಗೆ ತಿಳಿದಟ್ ಮಟ್ಟಿಗೆ ಹೇಳಕ್ ಪ್ರಯತ್ನ ಮಾಡ್ತೇನೆ. ಮೂವಿ ಶುರು ಆಕತ್ರಿ. ಮೂವಿ ಶುರು ಆದ ಬಳಿಕ ಓವರ್ ಆಲ್ ಸ್ಟೋರಿ ಹೆಂಗ್ ಹೋಗೈತಪ್ಪ ಅಂದ್ರೆ, ಫಸ್ಟ್ ಹಾಫ್ದಾಗ ನಮ್ಗೆ ಸ್ವಲ್ಪ ಲವ್ ಸೀನ, ಹೀರೋ ಮತ್ತು ಹೀರೋಯಿನ್ ಅವರು ಲವ್ ತೋರಿಸ್ತಾರು. ಒಂದು ಊರಿಗೆ ಶಿಕ್ಷಣ ಇರಂಗಿಲ್ರಿ. ಆ ಊರಿಗೆ ಯಾವ ರೀತಿ ಆ ಊರನ ಅಧ್ಯಕ್ಷ ಒಬ್ಬ ಶಿಕ್ಷಣನ ಕಡೆಗಣಿಸಿರ್ತಾನೋ ಅನ್ನೋದನ್ನ ತೋರ್ಸ್ಯಾರ. ಅದಕ್ಕೆ ಈ ನಮ್ಮ ಚಿತ್ರದ ಹೀರೋಯಿನಿಯವರು ಆ ಊರಿಗೆ ಶಿಕ್ಷಣ ಕೊಡಿಸ್ಬೇಕಂತ ಏನ್ ಮಾಡ್ತಾರೋ, ಅದಕ್ಕೆ ನಮ್ಮ ಹೀರೋ ಯಾವ ರೀತಿ ಸಪೋರ್ಟ್ ಕೊಡ್ತಾನೋ ಅನ್ನೋದನ್ನ ತೋರ್ಸ್ಯಾರ. ಕೊನೆಗೆ ಈ ಒಂದು ಹೀರೋಯಿನಿಯವ್ರು ಪ್ರಯತ್ನ ಪಟ್ಟಿರ್ತಾರಲ್ಲ, ಅದಕ್ಕೆ ಫಲ ಸಿಗ್ತೈತೋ ಇಲ್ಲೋ ಅನ್ನೋದನ್ನ ಮೂವಿ ಎಂಡಿಂಗ್ದಾಗ ತೋರ್ಸ್ಯಾರ. ಫಸ್ಟ್ ಹಾಫ್ದೊಳಗೆ ನಿಮ್ಗೆ ನೋಡಾಕ ಏನ್ ಸಿಗ್ತೈತಪ್ಪ ಅಂದ್ರೆ ಸ್ವಲ್ಪ ಕಾಮಿಡಿ ಮತ್ತು ಹೀರೋ ಮತ್ತು ಹೀರೋಯಿನಿ ಅವರ ಒಂದು ಪ್ರೇಮ್ ಪ್ರೀತಿಯ ಒಂದು ಕತಿ ನೋಡಾಕ ಸಿಗ್ತೈತಿ. ಹಂಗ ನಮ್ಗೆ ಈ ಕಡೆ ನಮ್ಮ ಸ್ವಲ್ಪ ಅಧ್ಯಕ್ಷರದು ಅದನ್ನು ತೋರಿಸ್ತಾರೆ, ಗುಂಡಾಗಳದು. ಮತ್ತು ಸೆಕೆಂಡ್ ಸೀನ್ದಾಗ ಏನೈತ್ಲೆ ಸ್ವಲ್ಪ ಒಟ್ಟು ಊರಿಗೆ ಸಾಲಿಗೆ ಯಾವ ರೀತಿ ಬೇಕಾಗಿತ್ತು ಅನ್ನೋದನ್ನ ಎರಡನೇ ಸೀನ್ದಾಗ ತೋರಿಸ್ತಾರೆ ನಿಮ್ಗೆ ಎರಡನೇ ಪಾರ್ಟ್ದಾಗ. ನನಗೆ ಟೋಟಲ್ ಮೂವಿ ಬಂದ್ಬಿಟ್ಟು ಭಾಳ ಅಂದ್ರೆ ಎರಡು ತಾಸಿದ್ದು ಇರ್ಬೋದು ರೀ ಮೂವಿ ಬಂದ. ಮತ್ತು ಇದ್ರೊಳಗೆ ನಾವು ಮೂವಿ ನೋಡಕ್ಕೆ ಹೋಗಿದ್ದ ಯಾವ ಉದ್ದೇಶ ಇಟ್ಕೊಂಡು ಹೋಗಿದ್ವಿಪ್ಪ ಅಂದ್ರೆ, Mallu Jamakandi ಅವರು ಯೂಟ್ಯೂಬ್ದಾಗ ಓಕೆ ರೀ, ಯಾರು ಬೇಕಾದ ಅಲ್ಲಿ ಯೂಟ್ಯೂಬ್ದಾಗ ಸ್ಕಿಟ್, ಯೂಟ್ಯೂಬ್ದಾಗ ವಿಡಿಯೋ ಮಾಡಿ ಹಾಕೋದೇ ಬೇರೆ, ಆ ದೊಡ್ಡ ಸ್ಕ್ರೀನ್ ಮ್ಯಾಗ ಬರೋದೇ ಬೇರೆ ರೀ. ಆ ಒಂದು ಸ್ಕ್ರೀನ್ಗೆ ಇವ್ರಿಗೆ ಒಪ್ತತಿಲ್ವೋ ಸ್ವಲ್ಪ ನೋಡಕ್ಕೆ ಹೋಗಿದ್ರಿ ಅಂದ್ರೆ, ಇದನ್ನ ನಮ್ಮ ಮನಸ್ಸಿಗೆ ತಕ್ಕಂಗೆ ಆಟ ಹೇಳಕತ್ತನ್ರಿ, ಏನ್ ಇದನ್ನ ತಗೋಬೇಡ್ರಿ, ನನಗೆ ಅನ್ಸಿದ್ದನ್ನ ಇಟ್ಟ ಹೇಳಕತ್ತನು. ಮತ್ತು ಮೂವಿ ನೋಡಕ್ಕೆ ದೊಡ್ಡ ಸ್ಕ್ರೀನ್ ಮ್ಯಾಗ ಕ್ಯಾಮ್ರಾ ಇರ್ತೈತಲ್ಲ ಶೂಟಿಂಗ್ ಮಾಡ್ಬೇಕಂದ್ರೆ, ಈಗ ಯೂಟ್ಯೂಬ್ದಾಗ ಮಾಡೋರೆಲ್ಲ ಫಿಲ್ಮಿಗೆ ಸೆಟ್ ಸೆಟ್ ಆಗತ್ತಾರ ಅಂತ ಹೇಳಕ್ ಬರುದಿಲ್ಲ ರೀ. ಆಮೇಲೆ ಮತ್ತು ಹಂಗೆ ನೋಡಿದಂಗೆ Mallu Jamakandi ಅವರು ಈ ಫಿಲ್ಮ್ದಾಗ Anand hunnur ಆಗಿರ್ಬೋದು, ಅವರೆಲ್ಲ ಒಪ್ಪಿರಿ, ಒಪ್ಕೊಂಡಾಗ 100% ಆ ಒಂದು ದೊಡ್ಡ ಪರದೆಗೆ Mallu Jamakandi ಅವರು ಒಪ್ತಾರೆ. ಅವ್ರ ಡೈಲಾಗ್ ಆಗಿರ್ಬೋದು, ಅವ್ರ ರಿಯಾಕ್ಷನ್ ಆಗಿರ್ಬೋದು, ಮತ್ತು ಅವ್ರದ ಫೈಟಿಂಗ್ ಸೀನ ಹೊಸದಾಗಿ ಫೈಟ್ ಒಂದು ಈ ಫಿಲ್ಮ್ದಾಗ ಇರ್ತೈತ್ರಿ. ಮತ್ತು ಫೈಟಿಂಗ್ ನೋಡ್ಬೇಕು, ಅವೆಲ್ಲ Mallu Jamakandi ಅವ್ರು ಮಾಡ್ಯಾರ. ಈ ಒಂದು VidyaGanesh movie ಒಳಗೆ ಇದ್ರೊಳಗೆ Mallu Jamakandi ಅವ್ರ ಆ್ಯಕ್ಟಿಂಗ ಮತ್ತು Anand hunnur ಅವರು, Anand hunnur ಜೊತೆಗೆ ಒಬ್ರು ಪಾತ್ರ ಮಾಡೋದ್ರ ಅವ್ರು ಸಾರಿ ಈ ಸದ್ಯದಾಗ ನೆನಪು ಬರತ್ತ ಹೆಸರು ಅವ್ರದ್ದೇನ, ಮತ್ತು ಉಮೇಶ್ ಚಂದ್ರ ಅವ್ರ ಡೈರೆಕ್ಷನ್ ಒಳಗೆ ಬಂದಿರತಕ್ಕಂಥ ಮೂವಿ ಆತ್ರಿ. ಅವರೆಲ್ಲ ನಮ್ಗೆ ಮತ್ತು ಇದ್ರೊಳಗೆ ಮತ್ತೊಂದು ವಿಶೇಷವಾಗಿ ಏನು ಹೇಳಬೇಕಪ್ಪ ಅಂದ್ರೆ, ಈ ಮೂವಿ ಒಳಗೆ ಏನು Mallu Jamakandi ಕೂಡ ಅವರು ಜೋಡ ಸ್ಕಿಟ್ ಏನು ಮಾಡಕ್ಕೆ ತೊಗೊಂಡಿರ್ತಾರೆ ಯೂಟ್ಯೂಬ್ದಾಗ, ಎಲ್ಲರೂ ಅವ್ರು ಅದಾರ. ಸ್ವಲ್ಪ ಬೆಂಗಳೂರದವ್ರನ್ನ ಸ್ವಲ್ಪ ಆರ್ಟಿಸ್ಟ್ಗಳನ್ನ ಬೆಂಗಳೂರದವ್ರು ಅದಾರು. ಅದನ್ನು ಹೊರತುಪಡಿಸ್ರೆ ಪ್ರತಿಯೊಬ್ಬರೆಲ್ಲ ನಮ್ಮ ಉತ್ತರ ಕರ್ನಾಟಕದವ್ರ ಈ ಒಂದು ಮೂವಿ ಒಳಗೆ ಅದಾರ. ಮತ್ತು ಈ ಮೂವಿದ ಸಾಂಗ ಒಂದು ಎರಡು ಅದಾವ್ರಿ, ಎರಡು ಅದಾವು. ಒಂದೇನು ಭಜನಾ ರೀತಿ ಜುಗಲ್ಬಂದಿ ರೀತಿ ಮಾಡ್ತಾರೆ ರೀ ಭಜನಾದೊಂದು. Mallu Jamakandi ಅವ್ರು ಮಾಡಿರ್ತಕ್ಕಂಥ ಪಾತ್ರಕ್ಕೂ ಒಂದು ಒಳ್ಳೆಯ ಪಾತ್ರ ಅದು. ಮತ್ತು ಹಂಗೆ ನಮ್ಮ ಹೀರೋಯಿನ್ ಅವ್ರ ಪಾತ್ರ ಕೂಡ ಚಲೋ ಐತಿ. ಇನ್ನು ಸ್ವಲ್ಪ ಈ ಮೂವಿ ಬಗ್ಗೆ ಒಂದು ಸ್ವಲ್ಪ ಮೈನಸ್ ಪಾಯಿಂಟ್ ಅಪ್ಪ ಅಂದ್ರೆ, ನಾ ಮೈನಸ್ ಪಾಯಿಂಟ್ ಹೇಳ್ತಾ ಅಂತ ಏನು ಭಾಳ ಏನು ತೆರಿಗೆ ಮಾಡಬೇಡ್ರಿ. ಬಟ್ ನಾ ಮೂವಿ ನೋಡಿದ ಬಳಿಕ ರಿವ್ಯೂ ಅಂದ್ರೆ ಏನ, ನಾವು ಮೂವಿ ನೋಡಿದ ಬಳಿಕ ನಮಗೆ ಹೆಂಗೆ ಅನಿಸುತ್ತೆ ಅನ್ನೋ ಹೇಳೋದೊಂದು ಕರ್ತವ್ಯ ರೀ. ಆಮೇಲೆ ಅವ್ರು ನೋಡ್ರಿ, ಅವರು ಎಷ್ಟೋ ಕಷ್ಟಪಟ್ಟ ಏನೇನೋ ಮಾಡಿ ಮೂವಿ ತೆಗಿತಾರೆ. ನಾವು ಇಲ್ಲಿ ಕೂತ್ ಮಾತಾಡೋದು ಭಾಳ ಸರಳ ಆಕತ್ರಿ. ಆದ್ರೂ ಮುಂದೆ ಎಲ್ಲರೂ ಸೇರಿ ಬೆಸ್ಟ್ ಐತಿ, ಏನೂ ತಪ್ಪೇ ಇಲ್ಲ ತಪ್ಪೇ ಇಲ್ಲ ಅಂತ ಆದ್ರಂದ್ರೆ ಇನ್ನ ಮುಂದೆ ಮೂವಿ ಮಾಡೋರು ಇರ್ತಾರೆ ಅವ್ರು. ಸ್ವಲ್ಪ ಏನಾರ ಹಾಂ ಅಡ್ಜಸ್ಟ್ ಮಾಡ್ಕೋಬೋದು, ಹಾಂ ಇಲ್ಲಿ ಹಿಂಗೆ ತಪ್ಪೈತಿ ನಾನು ಗೊತ್ತಾಗತ್ರಿ ಅದು. ಅದ್ರ ಸಂಬಂಧ ಹೇಳಕ್ ಪ್ರಯತ್ನ ಹೇಳುದ್ರಿ. ನಮ್ಮ ಕಡೆ ಅವರು ಫಿಲ್ಮ್ ತೆಗ್ದಾರು, ಒಳ್ಳೆ ಫಿಲ್ಮ್ನ. ಮತ್ತು ಅವ್ರಿಗೆ Mallu Jamakandi ಅವರಿಗೆ ಅವ್ರ ಒಂದು ಯೂನಿಟ್ ತಕ್ಕಂಗೆ ಫಿಲ್ಮ್ ರೀ ಬರೋಬರಿ. ಮತ್ತು ಸ್ವಲ್ಪ ಮತ್ತು ಏಟೋ ತೆಗೆದ್ರೂ ಒಂದು ಮೈನಸ್ ಪಾಯಿಂಟ್ ಇರುವರಿ. ಅದಕ್ಕೆ ಒಂದು ಏನೋ ಹೇಳ್ತನು, ಅದೇನು ಭಾಳ ತಲೆ ಕೆಡಿಸ್ಬೇಡ್ರಿ. ಮೈನಸ್ ಪಾಯಿಂಟ್ ಏನಪ್ಪಾ ಅಂದ್ರೆ ನನಗೆ ಮೊದಲು ಅನಿಸಿದ್ದು ಏನಂದ್ರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ದ ವಾಲ್ಯೂಮ್ ಭಾಳ ಅಪ್ಪಾಗಿತ್ತು ರೀ. ಆ ಒಂದೊಂದು ಟೈಮ್ದಾಗ ಅವ್ರು ಹೇಳಿದ ಮಾತನ್ನ ಎಲ್ಲಿ ನನಗೆ ನಮ್ಮ ಅಟ್ ಕೇಳಿಸಿಲ್ಲ ರೀ ನನಗೆ. ಆಮೇಲೆ ಅವು ಆ ಸೀನ್ ತಕ್ಕಂಗೆ ಮ್ಯೂಸಿಕ್ ಸ್ವಲ್ಪ ಎಲ್ಲಿ ಬದಲಾಗಲಿಲ್ಲ ಅನಿಸ್ತ್ರಿ. ಬದಲಾಗ್ಬೋದಾಗಿತ್ತು, ಸೀನ್ ತಕ್ಕಂಗೆ ಬದಲಾಗ್ಬೋದಾಗಿತ್ತು. ನಮ್ಮ Mallu Jamakandi ಅವರ ಒಂದು ಎರಡನೇ ಭಾಗದಾಗ ಸೀನ್ ಬರ್ತೈತೆ, ಲಾಸ್ಟ್ ಒಂದು ಎಮೋಷನಲ್ ಸೀನ್ ಐತಿ. ಬಂದು ಅವ್ರ ಊರ ಅಧ್ಯಕ್ಷಿಗೂ ಮಾತಾಡ್ತಿರ್ತಾರೆ. ಆ ಸೀನ್ದಾಗ ಒಂದು ಸ್ವಲ್ಪ ಅಂದ್ರೆ ನಾರ್ಮಲ್ ಮಾತಾಡಿದಂಗೆ ಒಂದು ಆಗೈತೆ ಅಂತ ನನಗೆ ಅನಿಸ್ತ್ರಪ್ಪ. ಸ್ವಲ್ಪ ರಕ್ತ ಅದು ಬರ್ತೈತೆ ಅಂದ ಬಳಿಕ ಒಂದು ಫೀಲ್ದಾಗ ಏನೋ ಇರ್ಬೋದು, ಮಾಡ್ಬೋದಾಗಿತ್ತು ಅವರು. ಬಟ್ ಅವ್ರು ಫಿಲ್ಮ ತೆಗ್ದಾರ ಬಿಡ್ರಿ. ಅದಕ್ಕೆ ಫಿಲ್ಮ್ಗೆ ಏನೇನು ಎಷ್ಟು ತ್ರಾಸ ಇರ್ತೈತೆ ಅನ್ನೋದು ಒಂದು ಸ್ವಲ್ಪ ನಮಗೆ ಗೊತ್ತೈತ್ರಿ. ಮತ್ತು ನಾ ಹೇಳಕ್ಕೆ ಕೂತಿದ್ದದನ್ನೇ ರಿವ್ಯೂ ಬಗ್ಗೆ ಇಟ್ಟೆ ತಿಳ್ಕೊರಿ. ನೀವು ಮೂವಿ ನೋಡ್ರಿ, ನಿಮಗೂ ಏನು ಅನಿಸ್ತೈತಿ ಏನಿಲ್ಲ ಕಮೆಂಟ್ದಾಗ ಹೇಳ್ರಿ. ನಿಮಗೆ ಹೆಂಗೆ ಅನಿಸ್ತು, ಚಲೋ ಅನಿಸ್ತು ಚಲೋ ಹೇಳ್ರಿ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ರಿ. ಅದ್ರೊಳಗೆ ಏನೈತಿ ಅಂತ ಹೇಳೇ ನಾ ಇದನ್ನ ಹೇಳಕತ್ತೇನೆ. ಮತ್ತು ಸೀನ್ ಒಳಗೆ ಅಲ್ಲೆಲ್ಲೆಲ್ಲೆಲ್ಲೇ ಇನ್ನೂ ಸ್ವಲ್ಪ ಕ್ಲಾರಿಟಿ ಕೊಡ್ಕೋತ ಬರ್ಬೋದಾಗಿತ್ತು ರೀ. ಒಂದೊಂದು ಸೀನ್ದಾಗ ಸಡನ್ಲಿ ಸಡನ್ಲಿ ಆಗಿಬಿಡ್ತೈತಿ. ಅದು ಏನು ಸ್ವಲ್ಪ ಗೊಂದಲಕ್ಕೀಡು ಮಾಡ್ಬೋದು ನೋಡವ್ರನ್ನ. ಆಮೇಲೆ ಈ ಭಜನಾ ಪದ, ಭಜನಾ ಪದದ ಒಂದು ಏನು ಮಾಡ್ಬೋದು, ಸ್ವಲ್ಪ ಪೂರ್ತಿ ಒಂದು ಸಾಂಗ್ ಜುಗಲ್ ಬಂದಿ ರೀತಿ ಮಾಡ್ಯಾರ, ಒಂದು ಸಾಂಗ್ ಪೂರ್ತಿ ಮಾಡ್ಬೋದಾಗಿತ್ತು ಅದನ್ನ ಭಜನಾ ಪದದನ್ನ. ಮತ್ತು ಅವರು ನನಗೆ ಅನಿಸಿ ಟೋಟಲ್ ಈ ಮೈನಸ್ ಪಾಯಿಂಟ್ಗಳನ್ನ ಏನು ಹೇಳ್ತನಪ್ಪ ಅಂದ್ರೆ ನನಗೆ ಹಂಗೆ ಅನಿಸೈತಿ ನಾ ಹೇಳಕತ್ತೇನೆ ರೀ. ಆಮೇಲೆ ಮುಂದಿನ ಏನಪ್ಪ ಅಂದ್ರೆ ಎರಡು ಅಥವಾ ಈ ಭಜನಾ ಅಂತ ಹೇಳಿದ್ರೆ ಒಂದು 3 ಹಾಡು ಆಗ್ಬೋದು ಫಿಲ್ಮ್ದಾಗ, ಇನ್ನೊಂದು ಹಾಡು ಆಗ್ಬೋದಾಗಿತ್ತು. ಅಂದ್ರೆ ನನ್ನಾಕಿ ಸಿನಿಮಾದಾಗ ಅಲ್ಲಿ ಒಂದು 3 ಇದ್ದು ಬಿಡ್ರಿ, ಮೂರ ಇದ್ದು ನನ್ನಾಕಿ ಸಿನಿಮಾ ಒಳಗು. ಆದ್ರೆ ಅಲ್ಲಿ ಕೈಲಾಶ್ ಖೇರ್ ಅವ್ರು ಹಾಡಿದ್ದು ಒಂದು ಯಾಕೆ ಹಿಂಗಾತ ಮೂವಿ ಹಾಡು ಅದು ಸ್ವಲ್ಪ ಹೈಟ್ ಲೆವೆಲ್ ಕಿತ್ರಿ ಅದು. ಹಂಗೆ ಇಲ್ಲಿ ಒಂದು ಮಾಡ್ಬೋದಾಗಿತ್ತು ರೀ ಅವ್ರು ಇಟ್ರಿ. ನನಗೆ ಹೆಚ್ಚು ಭಾಳ ಸ್ವಲ್ಪ ಇದನ್ನ ಇನ್ನೂ ಕಡಿಮೆ ಮಾಡ್ಬೇಕಾಗಿತ್ತು ಅಂದ್ರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ರೀ. ಒಂದೊಂದು ಸೀನ್ದಾಗ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹೆಂಗೈತೆ ಒಮ್ಮೆ ಅವರು Mallu Jamakandi ಅವರು ಒಂದು ಸೀನ್ದಾಗ ಕೂತಿರ್ತಾರೆ, ಕುಡ್ಕೋತ ಕೂತಿರ್ತಾರೆ, ಡ್ರಿಂಕ್ಸ್ ಮಾಡ್ತಿರ್ತಾರೆ. ಡ್ರಿಂಕ್ಸ್ ಮಾಡುವಾಗ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇಲ್ಲಿ ಏನೋ ಒಂದು ಟೆನ್ಷನ್ದಾಗ ಕುಡ್ಯಾಕತ್ತಾರ, ಕೂತಾರು ಕುಡ್ಯಾಕತ್ತಾರ ಅನ್ನೋದು ಕಾಣ್ತತ್ರಿ. ಆದ್ರೆ ಸಡನ್ಲಿ Anand hunnur ಮತ್ತು ಅವ್ರ ದೋಸ್ತರು ಬಂದ ಬಳಕ ಆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಮತ್ತೆ ಬದಲಾಕತ್ರಿ. ಅಲ್ಲಿ ಸ್ವಲ್ಪ ಹಿಂಗೆ ಮೂವಿ ಒಳಗೆ ಅಲ್ಲೇ ಅಲ್ಲೇ ಆಗ್ಯಾವ್ರಿ. ಅದ್ರನ್ನು ಸ್ವಲ್ಪ ನೋಡ್ಬೇಕಾಗಿತ್ತು ಅವ್ರು. ಇಟ್ಟ ಒಂದು ಮೂವಿ ಬಗ್ಗೆ ಒಂದು ರಿವ್ಯೂ ಐತಿ. ಓವರ್ ಆಲ್ ಮೂವಿ ನೋಡ್ಬೋದು ರೀ. ನಮ್ಮ ಉತ್ತರ ಕರ್ನಾಟಕದವ್ರು ಮಾಡ್ಯಾರು, ಅದ ಹಂಗೆ ಮಾಡಿದ್ರು ಹೋಗಿ ನೋಡ್ಬೇಕಾದ ಕರೆಕ್ಟ್ ರೀ. ಅದ್ರೊಳಗೆ ಹಿಂಗೆ ಅಗದಿ ಒಂದು ಆ Mallu Jamakandi ಅವ್ರಿಗೆ ಪಾತ್ರ ಆ ದೊಡ್ಡ ಸ್ಕ್ರೀನಿಗೆ ಕರೆಕ್ಟ್ ಹೋಗ್ತದೆ. ಒಂದು ಸ್ವಲ್ಪ ಎಮೋಷನಲ್ ಡೈಲಾಗ್ ಅಂದ್ರೆ ಅದ ಒಂದು ಲಾಸ್ಟಿಗೆ ನನಗೆ ಅದು ಪಾತ್ರ ಎಲ್ಲ ಬರೋಬಿರ್ಬೋದು, ಆದ್ರೆ ಎಮೋಷನಲ್ ಡೈಲಾಗ್ ಒಳಗೆ ಒಂದು ಫೀಲಾಗಿ ಹೇಳ್ಬೇಕಾಗಿತ್ತು, ಆ ಫೀಲ್ ಒಂದು ಬರ್ಲಿಲ್ಲ ರೀ ಅದ್ರೊಳಗೆ. ಅದು ಇಟ್ಟು ಹೇಳಕ್ ಬಯಸ್ತೀನಿ. ಟೋಟಲ್ದಾಗ ಮೂವಿ ಚಲೋ ರೀ. ಹಾಂ, ನೋಡ್ರಿ ನೋಡ್ರಿ ಪ್ರೇಕ್ಷಕರು ಏನು ಹೋಗ್ರಿ ನೋಡ್ರಿ, ಚಲೋ ಅನ್ಸ್ರೆ ಚಲೋ ಐತೆ ಅಂತ ಹೇಳ್ರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ರಿ. ಇಟ್ಟ ಮತ್ತು ನಾವೊಂದು ಸ್ವಲ್ಪ ಹೆಚ್ಚು ಎಕ್ಸ್ಪ್ಲೇನ್ ಕೊಡ್ತೀವಪ್ಪ ಅಂದ್ರೆ ನಾವು ಹಾಂ ಇದು ಬೇಕಾಗಿತ್ತು, ಇದಿಲ್ಲ, ಇದು ಬೇಡಾಗಿತ್ತು, ಇದನ್ನ ಯೂಸ್ ಮಾಡಿ ನಡೀತಿತ್ತು ಅಂತ ನಾವು ರಿಟರ್ನ್. ನಾವು ಟೋಟಲ್ದಾಗ ಮೂವಿ ಚಲೋ ಬಂದೈತ್ರಿ, ನೋಡೈತಿ, ನೋಡ್ಬೋದು. ನಾ ಹೋಗಿದ್ದು ಫಿಲ್ಮ್ ರಿಲೀಸ್ ಆಗಿ 7 ದಿನಕ್ಕೆ ರೀ. ನಾವು ಸ್ವಲ್ಪ ಕೆಲಸ ಇದ್ದು ರೀ, ಕೆಲಸ ಮುಗಿಸ್ಕೊಂಡು ಹೋಗ್ಬೇಕಾಯ್ತು. ಯಾಕಪ್ಪ ಅಂದ್ರೆ ಅಂದ ರಿಲೀಸ್ ಆದ ದಿನ ಹೋಗ್ಬೇಕಾಗಿತ್ತು ರೀ, ವರ್ಕ್ ಪ್ರೆಷರ್ ಭಾಳ ಇದ್ದ ಕಾರಣ ಹೋಗಲಿಲ್ಲ. ಒಟ್ಟು ಟೋಟಲ್ದಾಗ ಮೂವಿ ಹಿಂಗಾಗಿತ್ತು ರೀ. ನೋಡ್ರಿ, ನಾ ಎಲ್ಲೆಲ್ಲಿ ಐತಿ ಹೋಗಿ ನೋಡ್ಕೋರಿ. ನಮ್ಮ ಉತ್ತರ ಕರ್ನಾಟಕದಾಗ ಮಾಡ್ಯಾರಂದ್ರೆ ಅದಕ್ಕೆ ಸಪೋರ್ಟ್ ಕಂಟಿನ್ಯೂ ಇದು ಕೊಡಬೇಕು ನಾವು. ಹೋಗ್ರಿ ಫಿಲ್ಮ್ ನೋಡ್ರಿ, ಹೆಂಗೈತೆ ಅನ್ನೋದು ಈ ವಿಡಿಯೋದಾಗ ಕಮೆಂಟ್ದಾಗ ಹಾಕ್ರಿ. ಮತ್ತು ನಾ ಇಟ್ಟೋತನ ಹೇಳಿದ್ದು ಏನೈತ್ಲೆ, ಏನೋ ಒಂದು ಉದ್ದೇಶ ಇಟ್ಕೊಂಡು ಅಂದ್ರೆ ಮುಂದಿನ ಸಲ ಈ ಒಂದು ಫಿಲ್ಮ್ ಮಾಡುವಾಗ ಇದ್ರ ಬಗ್ಗೆ ಸ್ವಲ್ಪ ಇದನ್ನ ಮಾಡ್ಕೊಂಡು ಮಾಡ್ಬೋದಾಗಿತ್ತು ರೀ. ಅವ್ರು ಮಾಡ್ತಾರು ನೋಡ್ರಂದ್ರೆ ಈ ತಪ್ಪುಗಳನ್ನ ಇಲ್ಲಿ ಮಾಡಬಾರ್ದಾಗಿತ್ತು, ಹಿಂಗೆ ಮಾಡ್ಬೇಕು ಅಂತ ಏನಾರ ಟೆನ್ಷನ್ ಬರ್ತೈತ್ರಿ. ಮತ್ತು ನಾವೆಲ್ಲ ಫಿಲ್ಮ್ ಸರಿನಾ ಹೊಂಟೈತಿ, ಇದ ಕರೆಕ್ಟ್ ಐತೆ, ಏನು ತಪ್ಪ ಇಲ್ಲ ಅದ್ರೊಳಗೆ ತಂದ್ರೂ ಮುಂದಿನ ಸಲ ಮತ್ತೆ ಆ ಒಂದು ತಪ್ಪನ್ನು ಮತ್ತೆ ಹೊಳ್ಳಿ ಮಾಡ್ಬೋದು ಅನ್ನೋ ಸಂಬಂಧ ಮೈನಸ್ ಪಾಯಿಂಟ್ಗಳು ಹೇಳೈತಿ, ಪ್ಲಸ್ ಅದಕ್ಕೆ ನಮ್ಗೆ ಏನು ಪಸಂದ್ ಐತಿ ಅದನ್ನೂ ಹೇಳೈತಿ ಅಂತ ಹೇಳ್ಕೊತ ನಿಮ್ಗೆ ಹೆಂಗೆ ಅನಿಸ್ತು, ಏನೇನು ಅನಿಸ್ತು ಅನ್ನೋದನ್ನ ಕಮೆಂಟ್ದಾಗ ಹೇಳ್ರಿ ಅಂತ ಹೇಳ್ಕೊತ ಇಲ್ಲಿಗೆ ಮತ್ತೆ ಮೂವಿ ವಿಡಿಯೋ ಮುಗಿಸ್ತೀನಿ ರೀ. ಹಂಗೆ ಏನು ತಪ್ಪು ತಿಳ್ಕೊಬ್ಯಾಡ್ರಿ, ವಿಡಿಯೋದಾಗ ಹಿಂಗೆಲ್ಲ ಮೈನಸ್ಗಳು ಹೇಳ್ಯಾರ, ನಮ್ಮ ಮಾಡ್ಯಾರು, ನಮಗೂ ಗೊತ್ತೈತಿ ಫಿಲ್ಮ್ ಯಾವ ರೀತಿಯಾಗಿ ಅದಕ್ಕೆ ಫಿಲ್ಮ್ ಮಾಡಕ್ಕೆ ತ್ರಾಸ ಆಕೈತಿ ಅನ್ನೋದು ಗೊತ್ತೈತಿ. ಹಗಲ ರಾತ್ರಿ ಎಷ್ಟೋ ಜನ ಕೂತ್ ಕಿಸಿಂದ ಅದನ್ನ ಫಿಲ್ಮ್ ಶೂಟಿಂಗ್ ಆಕತ್ರಿ. ನಡ್ಬಾರ್ಕೊಮ್ಮೆ ಹಿಂಗೂ ಬರ್ತೈತ್ರಲ್ಲ, ಆತಳಪ್ಪ ಬ್ಯಾಡನ ಬ್ಯಾಡ ಫಿಲ್ಮ್ ಅನ್ನೋದನ್ನು ಬಂದಿರ್ತೈತಿ, ಕೆಲವ್ರಿಗೆ ಬಂದಿರ್ತಾವ ಬ್ಯಾಡನ ಅಂತ ಹೇಳಿ. ಅದಕ್ಕೆ ಫಿಲ್ಮ್ ತೆಗ್ದಿದ್ದು ಚಲೋ ಐತಿ, ಆದ್ರೆ ಸ್ವಲ್ಪ ಇಂಥದ್ದು ಹೇಳ್ರಿ ಅಂದ್ರೆ ಅವ್ರು ವಿಡಿಯೋ ನೋಡ್ರಿ ಅಂದ್ರೆ ತಿಳ್ಕೊಬೋದು ಅನ್ನೋದು ಒಂದು ನಂಬಿಕೆ ರೀ. ಅದೇ ಸಂಬಂಧ ಇದನ್ನ ಹೇಳಿತ್ತು. ಹೇಳಿ ಇನ್ ಮ್ಯಾಗ ಈ ವಿಡಿಯೋ ಮುಗಿಸ್ತೇನೆ ರೀ. ನಿಮಗೂ ಹೆಂಗೆ ಅನಿಸುತ್ತೆ, ಇನ್ಕ ಮೂರನೇ ಸಲ ಹೇಳೋದ್ರ ಇದನ್ನ ಹೆಂಗೆ ಅನಿಸ್ತು ಕಮೆಂಟ್ ಮಾಡ್ರಿ. ನೋಡಿ ಬಂದಿರಂದ್ರೆ ನೋಡ್ರಿ, ನೋಡಲ್ದಾರು ಹೋಗಿ ಮೂವಿ ನೋಡ್ರಿ, ಮೂವಿ ನೋಡಿ ಬಂದು ಕಮೆಂಟ್ ಮಾಡ್ರಿ. ಮತ್ತೆ ಮುಂದಿನ ವಿಡಿಯೋದಾಗ ಇಂಥ ಏನ್ರಿ ಒಂದು ವಿಡಿಯೋದಾಗ ಮತ್ತೆ ನಿಮ್ಮ ಮುಂದೆ ತೊಗೊಂಡು ಬರ್ತಾರೆ. ಅಲ್ಲಿ ತನಕ ಎಲ್ಲರಿಗೂ ಮತ್ತೆ ನಮಸ್ಕಾರ.